ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅಖಂಡ ಧನಪ್ರಾಪ್ತಿ ಯೋಗಕ್ಕೆ ಕಲ್ಲುಪ್ಪು ಲವಂಗದಿಂದ ಮಾಡಿಕೊಳ್ಳುವಂಥ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಕಲ್ಲುಪ್ಪು ಲವಂಗ ಇವೆರಡನ್ನು ಉಪಯೋಗಿಸ್ಕೊಂಡು ಈ ತಂತ್ರ ಮಾಡಿದರೆ ನೀವು ಅಖಂಡ ಧನಪ್ರಾಪ್ತಿ ಯೋಗ ಯಾವಾಗಲೂ ಕೂಡ ನಿಮ್ಮ ಜೀವನದಲ್ಲಿ ಬಡತನ ಬರೋದಿಲ್ಲ, ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತೆ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಅಖಂಡ ಧನಪ್ರಾಪ್ತಿ ಯೋಗ ನಮಗೆ ಬರಬೇಕು ಅಂದರೆ ಈ ಕಲ್ಲುಪ್ಪು ಮತ್ತು ಲವಂಗದಿಂದ ಮಂಗಳವಾರದ ದಿನ ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೇಕು. ಮಂಗಳವಾರ ಈ ಒಂದು ತಂತ್ರ ಮಾಡ್ಕೊಳ್ಳೋದಕ್ಕೆ ಬಹಳ ಒಂದು ಯೋಗಕಾರಕವಾದಂತಹ ದಿನ ಅಂತಲೇ ಹೇಳಲಾಗತ್ತೆ. ಹಾಗಾಗಿ ಮಂಗಳವಾರದ ದಿನ ಇದನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆಗಳು ಯಾವುದು ಕೂಡ ಋಣಬಾಧೆಗಳು ನಿಮ್ಮಲ್ಲಿ ಇರೋದಿಲ್ಲ, ನಿಮ್ಮನ್ನು ಬಾಧಿಸೋಲ್ಲ. ಹಣ ನಾನಾ ಮೂಲಗಳಿಂದ ನಿಮ್ಮ ಮನೆಯಲ್ಲಿ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಇಟ್ಟರು ಕೂಡ ಅಲ್ಲಿ ಶುಭವನ್ನು ನೋಡ್ತೀರಾ. ಅನೇಕ ಮೂಲಗಳಿಂದ ಧನಾಗಮನವಾಗೋದ್ರಿಂದ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ನೋಡ್ತಾ ಹೋಗ್ತೀರಾ ಅಂತಾನೆ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಉಪ್ಪು ಮತ್ತು ಲವಂಗ ಅನ್ನೋದು ಮಹಾಲಕ್ಷ್ಮಿಗೆ ಪ್ರೀತಿ ಪಾತ್ರವಾದಂತಹ ವಸ್ತುಗಳು. ಇವೆರಡು ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಾವು ಮಾಡ್ಕೊಳ್ಳುವಂಥ ಈ ತಂತ್ರ ಖಂಡಿತವಾಗಿಯೂ ಅದ್ಭುತವಾಗಿ ನಿಮಗೆ ಫಲಿತಾಂಶವನ್ನು ಕೊಟ್ಟೇ ಕೊಡುತ್ತೆ. ಇದನ್ನು ಮಾಡಿ ನೋಡಿ, ನಿಮ್ಮ ಮನೆಯಲ್ಲಾಗುವಂಥ ಬದಲಾವಣೆಗಳನ್ನು ನೋಡ್ತಾ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ಬದಲಾವಣೆಯನ್ನು ನಿಮ್ಮ ಜೀವನದಲ್ಲಿ ಇದು ತಂದು ಕೊಡುತ್ತೆ. ಸ್ನೇಹಿತರೆ, ಇದಕ್ಕೆ ಮಾಡ್ಕೊಬೇಕಾಗಿರೋದಿಷ್ಟೇ, ಒಂದು ಗಾಜಿನ ಬಟ್ಲನ್ನು ತೆಗೆದುಕೊಳ್ಳಿ. ಹೊಸದಾಗಿ ತಂದಂಥ ಕಲ್ಲುಪ್ಪಿನ ಪ್ಯಾಕೆಟಿಂದ ಕಲ್ಲುಪ್ಪನ್ನು ಆ ಬಟ್ಲು ತುಂಬ ತುಂಬಿಟ್ಟು ಒಂದು 7 ಲವಂಗವನ್ನು ತೆಗೆದುಕೊಳ್ಳಿ. 7 ಲವಂಗವನ್ನು ತೆಗೆದುಕೊಂಡು ಆ ಕಲ್ಲುಪ್ಪಿನ ಮೇಲೆ ಆ ಲವಂಗವನ್ನು ಇಡಿ. ಚೆನ್ನಾಗಿ ಹೂ ಬಂದಿರುವಂಥ ಲವಂಗವನ್ನು ನೋಡಿಕೊಂಡು ತೆಗೆದುಕೊಳ್ಳಿ. ಆ ಲವಂಗವನ್ನು ಆ ಉಪ್ಪಿನ ಮೇಲೆ ಇಟ್ಟು ನಿಮ್ಮ ಮನೆಯ 4 ದಿಕ್ಕುಗಳಿಗೂ ಕೂಡ ಓಡಾಡಬೇಕಾಗುತ್ತೆ. ಆ ಉಪ್ಪಿನ ಒಂದು ಲವಂಗದ ಬಟ್ಲನ್ನು ನೀವು ಇಟ್ಕೊಂಡು, ಗಾಜಿನ ಬಟ್ಲನ್ನು ನಿಮ್ಮ ಮನೆಯ 4 ಮೂಲೆಗಳಿಗೆ ಅದನ್ನು ಓಡಾಡಬೇಕಾಗುತ್ತೆ. ಮೂಲೆ ಮೂಲೆಗಳಿಗೂ ಅದನ್ನು ಸಂಚಾರ ಮಾಡಿ ನಿಮ್ಮ ಮನೆಯ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಅದನ್ನು ಇಟ್ಬಿಡಿ. ಬೀರುವಿನ ಮೇಲಾಗಿರ್ಬೋದು ಅಥವಾ ಬೀರುವಿನ ಕೆಳಗಾಗಿರ್ಬೋದು, ಎಲ್ಲೋ ಯಾರು ತುಳಿದೇ ಇಲ್ದಿರೋ ಜಾಗ, ತಾಗದೇ ಇಲ್ದಿರುವಂಥ ಜಾಗದಲ್ಲಿ ತೆಗೆದುಕೊಂಡೋಗಿ ಇದನ್ನ ಇಟ್ಬಿಡಿ. ಅದನ್ನ ಸರಿಯಾಗಿ 11 ದಿನಗಳ ಕಾಲ ನೀವು ಅದನ್ನು ಅಲ್ಲೇ ಇಟ್ಕೊಬೇಕಾಗುತ್ತೆ. 11 ದಿನಗಳ ಕಾಲ ನಿಮ್ಮ ಮನೆಯಲ್ಲಿ ಇಟ್ಕೊಂಡು 12ನೇ ದಿನಕ್ಕೆ ಆ ಕಲ್ಲುಪ್ಪು ಮತ್ತು ಲವಂಗವನ್ನು ಯಾರು ತುಳಿದಿಲ್ದಿರೋ ಜಾಗದಲ್ಲಿ ಒಂದು ಗಿಡದ ಕೆಳಗೋ ಅಥವಾ ಯಾವುದಾದ್ರೂ ಹರಿಯೋ ನೀರಲ್ಲೋ ಅದನ್ನು ಬಿಟ್ಟುಬಿಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಜೀವನದಲ್ಲಿ ಯಶಸ್ಸನ್ನು ನೋಡ್ತಾ ಹೋಗ್ತೀರಾ. ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ ಇದು. ಇದಾದಮೇಲೆ ನೀವು ಅವಾಗವಾಗ ಇದನ್ನ ಮಾಡ್ಕೊಳ್ಬೋದು. ತಿಂಗ್ಳಿಗೆ ಒಂದ್ಸತಿ ಮಾಡ್ಕೊಬೋದು, 2 ತಿಂಗ್ಳಿಗೆ ಒಂದ್ಸತಿ ಮಾಡ್ಕೊಳ್ಬೋದು. ಬದಲಾವಣೆಯನ್ನು ನೀವು ಗಮನಿಸ್ತಾ ಹೋಗ್ತೀರಾ. ಖಂಡಿತವಾಗಿ ಇದು ನಿಮಗೆ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ. ಹಾಗೆ ಮಂಗಳವಾರದ ದಿನ ಕಲ್ಲುಪ್ಪಿನಿಂದ ಇನ್ನೂ ಒಂದು ತಂತ್ರವನ್ನು ಮಾಡ್ಕೊಳ್ಬೋದು. ಇದಕ್ಕೆ ಬೇಕಾಗಿರುವಂಥದ್ದು ಕಲ್ಲುಪ್ಪು. ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಹಾಗೆಯೇ ಸ್ಫಟಿಕ ಸಿಗುತ್ತೆ ನಿಮಗೆ. ಸ್ಫಟಿಕ ಅಂತ ನಾವು ದೃಷ್ಟಿಗೆಲ್ಲ ಅದನ್ನು ಉಪಯೋಗಿಸ್ತೀವಿ. ಆ ಸ್ಫಟಿಕವನ್ನು ತಗೊಂಡ್ಕೊಂಡು ಬನ್ನಿ. ಗ್ರಂದಿಗೆ ಅಂಗಡಿಗಳಲ್ಲಿ ನಿಮ್ಗೆ ಆ ಸ್ಫಟಿಕ ಸಿಗುತ್ತೆ. ಅದನ್ನ ತಗೊಂಡು ಬಂದು ಕಲ್ಲುಪ್ಪಿನ ಮೇಲೆ ಸ್ಫಟಿಕವನ್ನು ಇಟ್ಟು ಆ ಕಲ್ಲುಪ್ಪು ಮತ್ತು ಸ್ಫಟಿಕವನ್ನು ನೀವು ಆ ಬಟ್ಲನ್ನು ತೆಗೆದುಕೊಂಡೋಗಿ ಬೀರುವಿನ ಕೆಳಗಡೆ ಇಡಬೇಕಾಗುತ್ತೆ. ಈ ಬೀರುವಿನ ಕೆಳಗಡೆ, ಬೀರು ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನೈಋತ್ಯ ಮೂಲೆಯಲ್ಲೇ ಇರುತ್ತೆ. ಹಾಗಾಗಿ ನೈಋತ್ಯ ಮೂಲೆಯಲ್ಲಿ ಇಡ್ತಕ್ಕಂಥದ್ದು ಇದನ್ನು. ಇಡೋದ್ರಿಂದ ಇದನ್ನು ನೀವು ಇಟ್ಟುಬಿಟ್ಟು ಮರುದಿನ ಬೆಳಗ್ಗೆ ಆ ಸ್ಫಟಿಕ ಮತ್ತು ಕಲ್ಲುಪ್ಪನ್ನು ತೆಗೆದುಕೊಂಡೋಗಿ ಎಲ್ಲಾದರೂ ಒಂದಷ್ಟು ದೂರದಲ್ಲಿ ನೀವು ಅದನ್ನು ಯಾವುದಾದ್ರೂ ಗಿಡದ ಕೆಳಗೋ ಅಥವಾ ಹರಿಯೋ ನೀರಲ್ಲೋ ಹಾಕ್ಬಿಟ್ರೆ ಆಗೋಯ್ತು. ಇದರಿಂದ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಎಂತಹದ್ದೇ ದಾರಿದ್ರ್ಯ ಇದ್ದರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನಮಗೆ ಧನಾಭಿವೃದ್ಧಿ ಆಗಬೇಕು ಅಂತಂದರೆ ಮುಖ್ಯವಾಗಿ ಮನೆಯಲ್ಲಿರುವಂಥ ದಾರಿದ್ರ್ಯ ನಿವಾರಣೆ ಆಗಬೇಕು. ದಾರಿದ್ರ್ಯ ನಿವಾರಣಕ್ಕೆ ಇದೊಂದು ಅದ್ಭುತವಾದಂಥ ಪರಿಹಾರ. ಧನವನ್ನು ವೃದ್ಧಿ ಮಾಡ್ಕೊತಾ ಹೋಗುತ್ತೆ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದೇ ಬರೋದಿಲ್ಲ. ಸಾಲ ಬಾಧೆಗಳು ಕೂಡ ನಿವಾರಣೆ ಆಗುತ್ತೆ. ಇನ್ನೂ ಒಂದು ಪರಿಹಾರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಶನಿವಾರದ ದಿನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂತಹ ಪರಿಹಾರ ಇದು ಕೂಡ. ನಿಮ್ಮ ಮನೆಯ 4 ದಿಕ್ಕುಗಳಲ್ಲಿ ಒಂದು ಪೇಪರ್ಗಳನ್ನು ಹಾಕಿ, ಒಂದು ಬಿಳಿ ಪೇಪರ್ಗಳನ್ನು ಇಟ್ಟು ಅದರ ಮೇಲೆ ವಿಳೆದೆಲೆಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಉಪ್ಪನ್ನು ಇಡಬೇಕಾಗುತ್ತೆ. ಸ್ವಲ್ಪ ಉಪ್ಪನ್ನು ಇಟ್ಟು ನಿಮ್ಮ ಮನೆಯ 4 ಮೂಲೆಗಳಿಗೂ ಇದೇ ಪ್ರಕಾರದಲ್ಲಿ ನೀವು ಇಡಬೇಕಾಗುತ್ತೆ. ಈ ಪ್ರಕಾರದಲ್ಲೇ ಉಪ್ಪನ್ನು ಹಾಕಿ 1 ಗಂಟೆಗಳ ಕಾಲ ನಿಮ್ಮ ಮನೆಯ ಬಾಗಿಲು ಕಿಟಕಿಗಳನ್ನೆಲ್ಲ ಸಂಪೂರ್ಣವಾಗಿ ಮುಚ್ಚಬೇಕಾಗುತ್ತೆ. ಮುಚ್ಚಿಬಿಟ್ಟು ನೀವು ಮನೆಯಿಂದ 1 ಗಂಟೆ ತನಕ ನೀವು ಹೊರಗಡೆ ಇದ್ಬಿಡಿ. ಹೊರಗಡೆ ಇದ್ದು 1 ಗಂಟೆಯ ನಂತರ ನಿಮ್ಮ ಮನೆಯ ಬಾಗಿಲನ್ನು ತೆಗೆದುಕೊಂಡು ಬಂದು ಆ ಕಲ್ಲುಪ್ಪು ವಿಳೆದೆಲೆ ಮೇಲೆ ಹಾಕಿಟ್ಟಿರುವಂಥ ಉಪ್ಪನ್ನು ಒಂದು ಕವರ್ ತೆಗೆದುಕೊಳ್ಳಿ. ಒಂದು ಕವರನ್ನು ತೆಗೆದುಕೊಂಡು 4 ಮೂಲೆಗಳಲ್ಲಿ ಏನಿಟ್ಟಿದ್ದೀರಾ ಈ ಎಲ್ಲ ಕಲ್ಲುಪ್ಪು ಮತ್ತು ವಿಳೆದೆಲೆ ಪೇಪರ್ ಇದು ಸಮೇತವಾಗಿ ಅದನ್ನು ಕವರ್ ಒಳಗಡೆ ಹಾಕಿ, ಕವರ್ ಒಳಗಡೆನೆ ಹಾಕ್ಬಿಟ್ಟು ಎಲ್ಲಾದರೂ ಸ್ವಲ್ಪ ದೂರದಲ್ಲಿ ತೆಗೆದುಕೊಂಡು ಹೋಗಿ ಅದನ್ನು ಬಿಸಾಕ್ಬಿಡಿ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ಮನೆಯಲ್ಲಿರುವಂಥ ನೆಗೆಟಿವಿಟಿ ಇದ್ದರೆ, ನಿಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವಿಟಿ ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಬಾಧೆಗಳನ್ನು ನೀವು ಅನುಭವಿಸ್ಬೇಕಾಗುತ್ತೆ. ಅಂದರೆ ಹಣಕಾಸಿನ ಸಮಸ್ಯೆ ಆಗ್ಬೋದು, ಯಾವುದ್ರಲ್ಲೂ ಕೂಡ ಕೈ ಎತ್ತದೆ ಬಾಯಿ ಎತ್ತದೆ ಇರುವಂಥದ್ದು, ಲಾಸ್ ಮೇಲೆ ಲಾಸ್ ಆಗ್ತಾ ಇರುತ್ತೆ. ಕೆಲವೊಮ್ಮೆ ಜೀವನದಲ್ಲಿ ಹೇಗಾಗುತ್ತೆ, ಅದೃಷ್ಟ ಕೈ ಕೊಟ್ಬಿಡುತ್ತೆ. ಅದೇನಕ್ಕೆ ಆ ಥರ ಆಗುತ್ತೆ ಅಂದರೆ, ಮನೆಯಲ್ಲಿ ಏನಾದರೂ ನೆಗೆಟಿವಿಟಿ ಬಂದಂಥ ಸಂದರ್ಭದಲ್ಲಿ ನಿಮಗೆ ಅದೃಷ್ಟ ಅನ್ನೋದು ಕೈ ಕೊಡ್ತಾ ಹೋಗುತ್ತೆ. ಯಾವ ಕೆಲಸಕ್ಕೆ ಕೈ ಇಡ್ರಿ ಅಲ್ಲಿ ನಿಮಗೆ ದುರದೃಷ್ಟನೇ ಆಗ್ತಾ ಇರುತ್ತೆ, ಯಾವುದ್ರಲ್ಲೂ ಕೂಡ ಸಕ್ಸಸ್ ಕಾಣ್ತಾ ಇರಲ್ಲ. ಈ ಥರ ನಿಮಗೆ ಆ ಥರ ಸೂಚನೆಗಳು ಸಿಗ್ತಾ ಇದೆ ಅನ್ನೋ ಸಂದರ್ಭದಲ್ಲಿ ಶನಿವಾರದ ದಿನ ಈ ಪರಿಹಾರ ಮಾಡ್ಕೊಳ್ಳಿ. ಶನಿವಾರದ ದಿನ ಅದ್ಭುತವಾಗಿ ಇದು ಫಲಿಸುತ್ತೆ. ನೀವು ಮಾಡೋದ್ರಿಂದ 4 ಮೂಲೆಗಳಿಗೆ 4 ಪೇಪರ್ ಇಡಿ, ಅದ್ರ ಮೇಲೆ ವಿಳೆದೆಲೆ ಇಡಿ, ಸ್ವಲ್ಪ ಉಪ್ಪನ್ನು ಹಾಕ್ಬಿಡಿ. 1 ಗಂಟೆಗಳ ಕಾಲ ಬಾಗಿಲು ಕಿಟಕಿಗಳನ್ನು ಕ್ಲೋಸ್ ಮಾಡಿ, ಅನಂತರವಾಗಿ ಅದನ್ನು ಒಂದು ಕವರಲ್ಲಿ ಹಾಕ್ಕೊಂಡ್ಬಿಟ್ಟು ತೆಗೆದುಕೊಂಡೋಗಿ ಎಲ್ಲರೂ ದೂರ ಬಿಸಾಕ್ಬಿಡಿ. ಇಷ್ಟೇ ಸಿಂಪಲ್ಲು ಮಾಡ್ಕೊಳ್ಳಿ. ಹಾಗೆಯೇ ನಾನು ಹೇಳ್ಕೊಟ್ಟಂತಹ ಲವಂಗ ಮತ್ತು ಉಪ್ಪಿನ ಪರಿಹಾರ ಇದು ಧನಾಭಿವೃದ್ಧಿಗೆ, ಧನ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ನಾನಾ ಮೂಲಗಳಿಂದ ಧನಯೋಗ ಬರುತ್ತೆ ನಿಮಗೆ, ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಯಾಕಂದರೆ ಇದು ಉಪ್ಪು ಮತ್ತು ಲವಂಗದ ಒಂದು ಪರಿಹಾರ 100ಕ್ಕೆ 100ರಷ್ಟು ಫಲಿತಾಂಶ ಕೊಡುತ್ತೆ. ಸಾಕಷ್ಟು ಜನರು ಇದರ ಪ್ರಯೋಗಗಳನ್ನು ಮಾಡಿರ್ತಾರೆ, ಇದರಿಂದ ಲಾಭಗಳನ್ನು ಅನುಭವಿಸಿರ್ತಾರೆ. ಖಂಡಿತವಾಗಿಯೂ ಶ್ರೀಮಂತಿಕೆಯ ಜೀವನ ಬಾಳಬೇಕು, ಸದಾಕಾಲ ಹಣಕಾಸಿನ ಸಮಸ್ಯೆ ನಿಮಗೆ ಬರಬಾರ್ದು ಅಂದರೆ ಈ ಒಂದು ಅದ್ಭುತ ಪರಿಹಾರ ಮಾಡ್ಕೊಳ್ಳಿ. ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳ ನಿವಾರಣೆಗೆ, ದೃಷ್ಟಿ ದೋಷಗಳ ನಿವಾರಣೆಗೆ, ಅದೃಷ್ಟ ಕೂಡ ಬರಬೇಕಂದ್ರೆ ಉಪ್ಪು ಮತ್ತು ಸ್ಫಟಿಕದ ಪರಿಹಾರ ಕೂಡ ತುಂಬಾ ಉಪಯುಕ್ತವಾಗುತ್ತೆ. ಸ್ಫಟಿಕ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗೋದ್ರಿಂದ ಅಲ್ಲೋಗಿ ನೀವು ಒಂದು ಚಿಕ್ಕ ತುಂಡನ್ನ ತಂದರೆ ಸಾಕು. ಒಂದು ಚಿಕ್ಕ ತುಂಡನ್ನ ತಂದು ಕಲ್ಲುಪ್ಪನ್ನ ಗಾಜಿನ ಬಟ್ಲನ್ನೇ ಉಪಯೋಗಿಸ್ಬೇಕು. ಮಣ್ಣಿನ ಬಟ್ಲು ಅಥವಾ ಗಾಜಿನ ಬಟ್ಲು ಎರಡರಲ್ಲಿ ಯಾವುದಾದ್ರೂ ಉಪಯೋಗಿಸಿ. ಕಬ್ಬಿಣದ ಬಟ್ಲುಗಳಾಗಲಿ ಅಥವಾ ಸ್ಟೀಲ್ ಪಾತ್ರೆಗಳು ಈ ಥರದನ್ನ ಯಾವುದೇ ಕಾರಣಕ್ಕೂ ಬಳಸಬೇಡಿ. ಗಾಜಿನ ಬಟ್ಲೇ ನಮಗೆ ಒಳ್ಳೆಯದು. ಗಾಜಿನ ಬಟ್ಲಲ್ಲಿ ಮಾಡಿದರೆ, ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ತುಂಬ ಯೋಗ ಬರುತ್ತೆ. ಎಲ್ಲ ನಿಮ್ಮಲ್ಲಿರುವಂಥ ನೆಗೆಟಿವಿಟಿಗಳನ್ನೆಲ್ಲ ಅದು ಸಂಪೂರ್ಣವಾಗಿ ಹೇಳ್ಕೊಂಡು ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಕಲ್ಲುಪ್ಪಿನಿಂದ ಮಾಡಿಕೊಡುವ ಪರಿಹಾರಗಳು ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಲ್ಲ. ಅಷ್ಟೊಂದು ಕಲ್ಲುಪ್ಪಿನ ಒಂದು ಶಕ್ತಿ ನಮಗೆ ಸಿಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ತಂತ್ರವನ್ನು ಮಾಡ್ಕೊಂಡು ನೋಡಿ, ಖಂಡಿತ ಉಪಯುಕ್ತವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.